You are so sweet. ಅದಕ್ಕೆ ಅದರಲ್ಲೂ ಲಕ್ಷ್ಮಿ ಮೇಡಮ್ಗೆ ಒಂದು ಸ್ಪೆಷಲ್ ಧನ್ಯವಾದಗಳು. ಯಾಕಂದ್ರೆ ಆಗಿಂದ ನೋಡ್ತಾ ಇದ್ದೀನಿ ನಮ್ಮ ನಿರ್ಮಾಪಕರ ಜೊತೆ ಹೆಂಗೆ ನಿಂತ್ಕೊಂಡಿದ್ದಾರೆ ಅಂದ್ರೆ. ಏನ್ ಬೇಕು ಮೇಡಮ್? ಕತ್ರಿ ಬೇಕಾ? ಓಪನ್. ಒಂದ್ ನಿಮಿಷ, ಒಂದ್ ನಿಮಿಷ ಮಾಡ್ಲಿ ಅಲ್ಲ? ಓಕೆ.
ಮೋಹನ, ಒಂಚೂರು ಮೊಬೈಲ್.
ಹ್ಮ್. ಹಾಡು ಹೇಳ್ಬೇಕಂತೆ. ಹಾ.
ಹಾಡು ಹೇಳ್ಬೇಕಂತೆ ನೋಡಿ.
ಹಾ, ಕರೆಕ್ಟ್. ಒಂಚೂರು ದೂರ ತಗೋ. ಇಷ್ಟು ಕ್ಯೂಟ್ ಆಗಿ ಇದನ್ನ ಏನ್ ಅನ್ಬೋದು, ಕಂಪ್ಲೀಟ್ ಸೀಮಂತ ಕಾರ್ಯಕ್ರಮ ಅಲ್ದೆ ಅಲ್ಲದೆ ಇದ್ರು ಇಷ್ಟು ಕ್ಯೂಟ್ ಆಗಿ ಹಗ್ಗ ಸಿನಿಮಾ ತಂಡದವರು, ನಿರ್ಮಾಪಕರು, ಅವ್ರ ಕುಟುಂಬ ಸೇರ್ಕೊಂಡು.
ಟೂ ಏಟ್ ನನಗೆ.
ಅವ್ರ ಬಳೆ ಸೈಜ್ ಕೇಳ್ಕೊಬೇಕಾಗಿತ್ತು ನಾವು.
ಟೂ ಏಟ್ ಅಲ್ಲ, ಟೂ ಫೋರ್ ಇತ್ತು, ಟೂ ಏಟ್ ಆಗ್ಬಿಟ್ಟಿದೆ.
ಹಾ. ಹಾ.
ಇದನ್ನ ಬಿಚ್ಚಂಗಿಲ್ಲ ಅಲ್ಲ? ಇಲ್ಲಾಂದ್ರೆ ಇದನ್ನೇ ಬಿಚ್ಚಿ ಹಾಕ್ಬೇಕು.
ಏನ್ ಮುದ್ದಾಗಿ ಕಾಣ್ತಿದ್ದೀರಾ ಗೊತ್ತಾ?
ಭೂಲೋಕದಲ್ಲಿ ಜನ ಎಲ್ಲ ಕಳಿಸಿ ಅಂದ್ಬಿಟ್ಟು ಟಸೆ ಹಾಕಿ ಕಳಿಸ್ಬಿಟ್ಟಿರ್ತಾರಲ್ಲ, ಆ ಥರ ಇವೆಲ್ಲ ಸ್ಪೆಷಲ್ಗಳು. ಇಲ್ಲಿ ಮೂರು ಒಟ್ಟಿಗೆ ನಿಂತಿದ್ದಾವೆ ನೋಡಿ, ಅಲ್ವಾ? We should thank Brahma.
ಆದ್ರೆ ಅದನ್ನ ನಾನು ಒಪ್ಕೋತೀನಿ, ಬಟ್ ನಿಮ್ ವಿಷಯ ಹೇಳಿದ್ರಲ್ಲ, ಅದ್ ನಾವು ಒಪ್ಕೊಳ್ಳಲ್ಲ.
Correct correct.
ಹ್ಮ್.
Thank you, so sweet. ನನಗೆ ಎಮೋಷನಲ್ ಆಗ್ತಾ ಇದೆ.
ಹೆಣ್ಮಕ್ ಗಂಡ್ ಮಕ್ಳೆಲ್ಲ ಚಪ್ಪಾಳೆ ಹೊಡಿಬೇಕೀಗ. ಹಾ.